ತಾಯಿ ಮತ್ತು ಮಕ್ಕಳ ಆಸ್ಪತ್ರೆಯಲ್ಲಿ ಹಣ್ಣು ಹಂಪಲ ವಿತರಿಸಿ ಹುಟ್ಟುಹಬ್ಬ ಆಚರಿಸಿಕೊಂಡ ಗೋಪಲ್ಲಿ ರಘುನಾಥ ರೆಡ್ಡಿ. ಚಿಂತಾಮಣಿ ತಾಲೂಕಿನ ಗೋಪಲ್ಲಿ ಗ್ರಾಮಕ್ಕೆ ಸೇರಿದ ಸಮಾಜ ಸೇವಕ ಹಾಗೂ ಯುವ ಮುಖಂಡ ಗೋಪಲ್ಲಿ ರಘುನಾಥ ರೆಡ್ಡಿ ಅವರು ತಮ್ಮ ನಲವತ್ತೈದನೆಯ ಹುಟ್ಟುಹಬ್ಬವನ್ನು ಸಂಗಡಿಗರೊಂದಿಗೆ ಸರ್ಕಾರಿ ತಾಯಿ ಮತ್ತು ಮಕ್ಕಳ ಆಸ್ಪತ್ರೆಯಲ್ಲಿ ಹಣ್ಣು ಹಂಪಲುಗಳನ್ನು ವಿತರಿಸುವುದರೊಂದಿಗೆ ಸರಳವಾಗಿ ಹುಟ್ಟುಹಬ್ಬವನ್ನು ಆಚರಿಸಿಕೊಂಡರು. ಇತ್ತೀಚಿನ ದಿನಗಳಲ್ಲಿ ಹುಟ್ಟುಹಬ್ಬವನ್ನು ಒಂದು ರೀತಿಯಲ್ಲಿ ಪಬ್ಬು, ರೆಸ್ಟೋರೆಂಟ್ಗಳಲ್ಲಿ ಪಾಶ್ಚಾತ್ಯ ಸಂಸ್ಕೃತಿಯೊಂದಿಗೆ ಹುಟ್ಟುಹಬ್ಬವನ್ನು ಆಚರಿಸಿಕೊಳ್ಳುವುದು ತಾವು ನಮಗೆ ಸಾಮಾ ಸರ್ವೇ ಸಾಮಾನ್ಯ ಎನಿಸಬಹುದು. ಆದರೆ ಸಮಾಜದ ಹಿತದೃಷ್ಟಿಯಿಂದ ಯುವ ಮುಖಂಡ ಗೋಪಾಲಿ ರಘುನಾಥ ರೆಡ್ಡಿಯವರು ತನ್ನ ಹುಟ್ಟುಹಬ್ಬವನ್ನು ಇನ್ನೊಬ್ಬರಿಗೆ ಸಹಾಯಕಾರಿಯಾಗಲೆಂದು ರೋಗಿಗಳಿಗೆ ಮತ್ತು ಬಾಣಂತಿಯರಿಗೆ ಹಣ್ಣು ಹಂಪಲುಗಳನ್ನು ವಿತರಿಸಿ ಸರಳವಾಗಿ ಹುಟ್ಟುಹಬ್ಬವನ್ನು ಆಚರಿಸಿಕೊಂಡಿದ್ದಾರೆ. ಈ ಸಂದರ್ಭದಲ್ಲಿ ಗಂಗಿರೆಡ್ಡಿ, ಜನಾರ್ದನ್, ಗಂಗಾಧರ್, ಬಸ್ ಸ್ಟ್ಯಾಂಡ್ ಮಂಜು, ಮನೋಹರ್ ರೆಡ್ಡಿ ಸೇರಿದಂತೆ ಹಲವರು ಉಪಸ್ಥಿತರಿದ್ದರು.
ಏನು ಇವತ್ತು ಚಿಂತಾಮಣಿಯ ಸರ್ಕಾರಿ ಆಸ್ಪ ಸರ್ಕಾರಿ ಆಸ್ಪತ್ರೆಯ ಒಂದು ಆವರಣದಲ್ಲಿ ನಮ್ಮ ಚಿಂತಾಮಣಿ ಇದೇ ತಾಲೂಕಿಗೆ ಸೇರಿರ್ತಕ್ಕಂತಹ ಗ್ರಾಮದ ನಮ್ಮ ಗೋಪಲ್ಲಿ ರಘುನಾಥ್ ರೆಡ್ಡಿ, ಒಕ್ಕಲಿಗರ ಯುವ ಮುಖಂಡರಾಗಿರ್ತಕ್ಕಂತಹ ಗೋಪಲ್ಲಿ ರಘುನಾಥ್ ರೆಡ್ಡಿ ಅವರು ನಲವತ್ತೈದನೇ ಅವರ ಒಂದು ವಾರ್ಷಿಕ ವಾರ್ಷಿಕೋತ್ಸವ.
ಗೋಪಾಲ್ ರಘುನಾಥ್ ರೆಡ್ಡಿ ಅವರು ನಲವತ್ತೈದನೇ ಹುಟ್ಟುಹಬ್ಬದ ಪ್ರಯುಕ್ತ ಒಂದು ಸಮಾಜಮುಖಿಯ ಕಾರ್ಯಗಳು ಮಾಡಬೇಕಂತೇಳಿ ಅವರಿಗೆ ಆಯುರಾರೋಗ್ಯ ಆರೋಗ್ಯ ಐಶ್ವರ್ಯ ನೆಮ್ಮದಿ ಸಿಗಬೇಕು, ಅದೇ ರೀತಿಯಾಗಿ ಚಿಂತಾಮಣಿ ಜನತೆ ಕೂಡ ಒಳ್ಳೆಯದಾಗಬೇಕು ಅಂಥೇಳಿ ಇವತ್ತು ನಮ್ಮ ಸರ್ಕಾರಿ ಮಕ್ಕಳ ಮತ್ತು ಹೆರಿಗೆ ಆಸ್ಪತ್ರೆಯಲ್ಲಿ ಹಣ್ಣು ಹಂಪಲ ವಿತರಣೆ ಮಾಡಿ ಎಲ್ಲರೂ ಚೆನ್ನಾಗಿರ್ಬೇಕಂತ ಒಂದು ಧ್ಯೇಯೋದ್ದೇಶ ಇಟ್ಕೊಂಡು ಇವತ್ತು ಅವರ ಹುಟ್ಟುಹಬ್ಬವನ್ನು ಸರಳವಾಗಿ ಆಚರಣೆ ಮಾಡ್ತಾ ಇದ್ದೀವಿ. ಎಲ್ರಿಗೂ ಒಳ್ಳೆಯದಾಗಬೇಕು, ರಘುನಾಥ್ ರೆಡ್ಡಿ ಅನ್ನೋರು ಕೂಡ ಒಳ್ಳೆಯದಾಗಬೇಕು ಅಂತೇಳಿ ನಾನು ಎಲ್ಲರ ಪರವಾಗಿ ಕೋರಿಕೊಳ್ಳುತ್ತೇನೆ.
ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲೇ ಇರುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಮತ್ತಷ್ಟು ಅಪ್ಡೇಟ್ಗಳಿಗಾಗಿ ಫೇಸ್ಬುಕ್, ಇನ್ಸ್ಟಾಗ್ರಾಮ್, ಟ್ವಿಟರ್ನಲ್ಲಿ ಫಾಲೋ ಆಗಿ.